Hi friends, welcome to Kundapra Henmakla Lifestyle. ಕರಾವಳಿಯ ಗಂಡು ಕಲೆಯಾದ ಯಕ್ಷಗಾನದಷ್ಟು ಪ್ರಯೋಗಗಳಿಗೆ ಒಡ್ಡಿಕೊಂಡ ಇನ್ನೊಂದು ಜನಪದ ಕಲೆ ದೇಶದಲ್ಲೇ ಇಲ್ಲ ಎಂದು ಹೇಳಬಹುದು. ಸಂಪ್ರದಾಯ ಮತ್ತು ಆಧುನಿಕತೆಯ ಮಿಶ್ರಣದಿಂದ ಯಕ್ಷಗಾನ ಜಗತ್ಪ್ರಸಿದ್ಧ ಕಲೆಯಾಗಿರುವುದಕ್ಕೆ ಹೊಸ ಥರ ಪ್ರಯೋಗಗಳೇ ಕಾರಣ ಇರಬಹುದು.
ಹಿಂದೆ ವಿದ್ಯುತ್ ದೀಪಗಳು ಇಲ್ಲದ ದಿನಗಳಲ್ಲಿ ಪ್ರಕೃತಿಯ ಮಡಿಲಲ್ಲಿ ದೊಂದಿ ಅಥವಾ ಪಂಜಿನ ಬೆಳಕಿನ ನಡುವೆ ಆಯೋಜಿಸಲಾಗುತ್ತಿದ್ದ ಯಕ್ಷಗಾನ ಪ್ರಸಂಗಗಳು ಪ್ರೇಕ್ಷಕರಿಗೆ ರಸದೌತಣ ಉಣಬಡಿಸುತ್ತಿತ್ತು. ಆ ಹಿಂದಿನ ಯಕ್ಷಗಾನದ ಗತವೈಭವದ ಪ್ರಯೋಗವನ್ನು ಯಕ್ಷಗಾನ ಕಲಾಕೇಂದ್ರ ಹಂಗಾರಕಟ್ಟೆಯ 50ರ ಸಂಭ್ರಮದ ಪ್ರಯುಕ್ತ ನಡೆದ ಯಕ್ಷ ಸಪ್ತೋತ್ಸವದಲ್ಲಿ ಮಾಡಲಾಯಿತು.
ಬಂದು ಕಂಡನು ತೀರ ಭರತಗೆ ನಮಿಸುತ್ತೆಂದನು, ತೀರ ಭರತಗೆ ನಮಿಸುತ್ತೆಂದನು.
ನಿಮ್ಮ ಪಡಿದಾವಲೆಗಳಿಗೆ ವಂದನೆಗಳು. ನಮೋ ನಮಃ.
ಯಾರು?
ನಾನು ಹನುಮ ಎನ್ನುವ ಹಾಗೆ ನನ್ನ ಹೆಸರು. ಹಾಗಾದ್ರೆ ಬಂದಿರುವುದರ ಉದ್ದೇಶ ಏನು?
ದಶರಥಾತ್ಮಜ ಕೇಳು ಸಂಗತಿಯ, ದಶರಥಾತ್ಮಜ ಕೇಳು ಸಂಗತಿಯ, ಶ್ರೀರಾಮ ಸಮರದಿ ದಶಶಿರನ ಸಂಹರಿಸಿ ಬಂದಿರುವ, ಶ್ರೀರಾಮ ಸಮರದಿ ದಶಶಿರನ ಸಂಹರಿಸಿ ಬಂದಿರುವ.
ಅಂತ ಯೋಚನೆಯನ್ನ ಮಾಡಿ ಶತಯೋಜನ ವಿಸ್ತೀರ್ಣವಾದಂತಹ ಶರದಿಗೆ ಸೇತುವೆಯನ್ನು 5 ದಿನದಲ್ಲಿ ಬಂಧಿಸಿದೆವು ರಾಮ. ಬಂಧಿಸಿದಂತಹ ನಾವು ಈ ಕಡೆಗೆ ಬರುತ್ತಿರುವ ಕಾಲಕ್ಕೆ ರಾವಣನ ತಮ್ಮನಾದಂತಹ ವಿಭೀಷಣ ಶರಣಾಗತಿಯನ್ನು ಹೊಂದಿ ರಾಮನ.
ಜನಕ ಜಾತಿ ಇಂದು ನೀವು ದಿನಪ ಕುಲ ಜನಡೆಗೆ, ದಿನಪ ಕುಲ ಜನಡೆಗೆ ಕರೆದುಕೊಂಡು ಪೋಪೆ ವಂದನವ ಏರಿರಿ, ಕರೆದುಕೊಂಡು ಪೋಪೆ, ಕರೆದುಕೊಂಡು ಪೋಪೆ ವಂದನವ ಏರಿರಿ. ಜನಕ ಜಾತಿ ಇಂದು ನೀವು ದಿನಪ ಕುಲ ಜನಡೆಗೆ ಕರೆದುಕೊಂಡು ಪೋಪೆ ಹೊಂದಣವ ಏರಿರಿ, ಕರೆದುಕೊಂಡು ಪೋಪೆ ವಂದನವ ಏರಿರಿ. ಇನಿತು ದಿವಸ ನಡೆದ ಬಗೆಯ ಕನಸಿನೆಂದು ತಿಳಿದುಕೋ. ಇನಿತು ದಿವಸ ನಡೆದ ಬಗೆಯು ಕನಸು ಎಂದು ತಿಳಿದುಕೋ. ಭರದಿ ವಂದನವ ಏರಿ ಎನ್ನುತ್ತ ಹನುಮನು.
ಓ ತಾಯೇ, ಅಮ್ಮ, ನಿಮ್ಮ ಮಾತನ್ನ ಕೇಳಿ ಹೃದಯ ತುಂಬಿ ಬಂತು, ಬಹಳ ಸಂತೋಷವಾಯಿತು.
ಮಗು ಹನುಮ. ಹ,
ಯಾಕೆ ಅಂತ ಹೇಳಿದ್ರೆ, ಏನು ಬೇಕಿದ್ರೆ ಕೇಳು ಮಗನೇ, ಕೊಡ್ತೇನೆ ಎನ್ನುವ ಹಾಗೆ.
ಹೌದು.
ತಾಯೇ, ಏನು ಅಂತ ಕೇಳಲಿ ತಾಯಿ, ಯಾರಲ್ಲಿ ಕೇಳುವುದು?
ಹ್ಮ್ ಹ್ಮ್
ಯಾರದ್ದೋ ಕೆಲಸವನ್ನ ಮಾಡಿದ್ದಲ್ಲ ನಾನು.
ಹ್ಮ್
ನಾನು ಮಾಡಿದ್ದು ಸೇವೆ.
ಹ್ಮ್ ಹ್ಮ್
ಅದು ಯಾರ ಸೇವೆ? ಶ್ರೀರಾಮಚಂದ್ರ ಮತ್ತು ಸೀತೆಯ ಸೇವೆ.
ಹ್ಮ್
ಅವರು ಯಾರು ನನ್ನ ಪಾಲಿಗೆ?
ಹ್ಮ್
ತಂದೆ ತಾಯಿಗಳಲ್ವೇ ನೀವು?
ಹ
ತಂದೆ ತಾಯಿಗಳಾದಂತಹ ನಿಮ್ಮಲ್ಲಿ ನಾನು ವರವನ್ನ ಕೊಡಿ, ನನಗಿಂತದನ್ನ ಕೊಡಿ ಅಂತ ಕೇಳಿದೆ ಅಂತಾದ್ರೆ
ಹ್ಮ್ ಹ್ಮ್
ನನ್ನನ್ನು ಏನಂತ ಹೇಳು ಕರೆಯುವುದಕ್ಕೆ ಸಾಧ್ಯ ತಾಯಿ?
ಮಗನೇ, ನಿಷ್ಕಾಮ ಕರ್ಮಿ ನೀನು.
ಅಮ್ಮ.
ಯಾವ ಕಾರ್ಯವನ್ನು ಮಾಡುವಾಗಲೂ ಫಲಾಪೇಕ್ಷೆಯಿಂದ ಮಾಡುವವನೇ ಅಲ್ಲ.
ಅಲ್ಲ ತಾಯಿ.
ತಂದೆ ತಾಯಿಗಳ ಸೇವೆ ಅದು ಕರ್ತವ್ಯ. ಕರ್ತವ್ಯಕ್ಕೆ ಬಹುಮಾನ ಉಡುಗೊರೆಗಳು ಅಗತ್ಯ ಇಲ್ಲ ಅಂತ ಮಾತನಾಡ್ತಾ ಇದ್ದೀಯ.
ಅಲ್ವೇ ತಾಯಿ?
ಆಯಿತು ಮಗನೇ, ನೀನೆನ್ನಂತೆ ನಡೆದುಕೊಳ್ತೇನೆ, ಬೇಕಾದಾಗ ಕೇಳುವೆಯಂತೆ.
ಅಮ್ಮ.
ಆದ್ರೆ ಒಂದು, ಅಂದು ನನ್ನನ್ನು ನೋಡಿದ್ಯಲ್ಲ, ಕೇಶವನ್ನು ಬಿಚ್ಚಿಟ್ಟವಳು, ಮಲಿನವಾದ ಸೀರೆಯನ್ನು ಉಟ್ಟುಕೊಂಡವಳು, ಕಣ್ಣಿನಲ್ಲಿ ದುಃಖಾಶ್ರುವನ್ನು ಸುರಿಸುತ್ತಾ ರಾಮನ ಧ್ಯಾನವನ್ನು ಮಾಡ್ತಾ ಇದ್ದವಳು.
ಏನಮ್ಮ? ಹೌದು ತಾಯಿ. ಹೌದು. ಹೌದು ತಾಯಿ.
ಇಂದು ಹಾಗಿಲ್ಲ ಮಗನೇ. ಆಭರಣವನ್ನು ತೊಟ್ಟು ಪೀತಾಂಬರವನ್ನುಟ್ಟು ಶೃಂಗಾರಭರಿತಳಾಗಿ ನಿಂತುಕೊಂಡಿದ್ದೇನೆ.
ಅದೇ ನನಗೆ ಆಶ್ಚರ್ಯ ಆಗುದು ತಾಯಿ.
ಕಾರಣ ಏನು ಬಲ್ಲೆಯ?
ಏನಮ್ಮ?
ನೀನು ಬರುವಷ್ಟರೊಳಗಾಗಿ ವಿಭೀಷಣ ಬಂದ ತನ್ನ ಸತಿ ಸುತೆಯರನ್ನು ಕರೆದುಕೊಂಡು, ತಾಯಿ, ನೀವು ರಾಮದೇವರನ್ನು ಕಾಣುವಂತಹ ಅವಕಾಶ ಬಂದಿದೆ, ರಾವಣನ ವಧೆಯಾಯಿತು, ಹಾಗಾಗಿ ತಂದೆ ರಾಮಚಂದ್ರನ ಬಳಿಗೆ ಹೋಗುವಾಗ ನೀನು ಹೀಗೆ ಹೋಗಬಾರದು, ಸರ್ವಾಲಂಕಾರ ಭೂಷಿತೆಯಾಗಿ ಅಂಗಣವನ್ನೇರಿ ಹೋಗಬೇಕು ಅಂತ ವಿನಂತಿಸಿಕೊಂಡ.
ಹ್ಮ್ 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 ಹ್ಮ್
ಅವನಲ್ಲಿ ಹೇಳಿದೆ, ಇದು ಸಲ್ಲದು, ಇದರಿಂದ ನನ್ನ ಪತಿ ರಾಮಚಂದ್ರ ಸಂತೋಷ ಪಡಲಿಕ್ಕಿಲ್ಲ ಅಂತ.
ಆ ಹ್ಮ್ ಹ್ಮ್
ಆದರೆ ಸೇವಕರ ವಚನ, ನೀವು ಇದನ್ನು ವಿರೋಧಿಸಬಾರದು, ಒಪ್ಪಿಕೊಳ್ಳಬೇಕು ಅಂತ ಹೇಳಿದ.
ಹ್ಮ್ ಹ
ಆವಾಗ ಆಲೋಚನೆ ಮಾಡಿದೆ, ಸೀತೆ, ಸೇವಕರ ಮನಸ್ಸನ್ನು ತೃಪ್ತಿಪಡಿಸಬೇಕು, ಸಂತೋಷಗೊಳಿಸಬೇಕು, ಅವರ ಮನಸ್ಸಿಗೆ ನೋವಾಗುವಂತೆ ನಡೆದುಕೊಳ್ಳಬಾರದು ಅಂತ ಯಾವಾಗಲೂ ನನ್ನ ಪತಿ ರಾಮಚಂದ್ರ ಹೇಳಿದಂತಹ ಮಾತು.
ಹ್ಮ್ ಹ ಹ್ಮ್
ನಾನು ವಿಭೀಷಣನಿಗೆ, ಅವನ ಮಗಳಿಗೆ, ಅವನ ಸತಿಗೆ, ಅವರ ಅಂತರ್ಯಕ್ಕೆ ನೋವಾಗುವ ಹಾಗೆ ಮಾಡಿದರೆ ನನ್ನ ಪತಿ ರಾಮಚಂದ್ರ ನೊಂದುಕೊಂಡಾರು ಎನ್ನುವ ಕಾರಣಕ್ಕೆ ಅವರು ಕೊಟ್ಟಿರುವಂತಹ ಈ ಆಭರಣ, ಸೀರೆ ಇದನ್ನೆಲ್ಲ ಧರಿಸಿಕೊಂಡು ಸಿದ್ಧಳಾಗಿ ನಿಂತಿದ್ದೆ.
ಆ ಹ್ಮ್ ಬಹಳ ಸಂತೋಷವಾಯಿತು ತಾಯಿ.
ಹ, ಹ್ಮ್
ಆದ್ರೆ ನನ್ನನ್ನ ಶ್ರೀರಾಮಚಂದ್ರ ಕಳುಹಿಕೊಡುವುದಕ್ಕೂ ಕಾರಣ ಉಂಟು.
ಹ
ನಾನು ನಾನಾಗಿ ಬಂದದ್ದಲ್ಲ ತಾಯಿ, ರಾಮಚಂದ್ರನೇ ಕಳುಹಿಕೊಟ್ಟವನಿದ್ದಾನೆ.
ಹ್ಮ್ ಹ
ಬಂದಿರುವುದರ ಉದ್ದೇಶ ಬೇರೇನಲ್ಲ, ಆದಷ್ಟು ಭಾಗ ಸೀತಾಮಾತೆಯನ್ನು ಇಲ್ಲಿಗೆ ಕರೆದುಕೊಂಡು ಬಾ ಅಂತ ರಾಮಚಂದ್ರ ಆಡಿದಂತಹ ಮಾತು ತಾಯಿ.
ಹ್ಮ್ ಹ್ಮ್ ನೀನು ಬರುವಾಗಲೇ ನನಗೆ ಗೊತ್ತಿತ್ತು.
ಆ
ಅಂದು ಬಂದು ನನಗೆ ಮಾತು ಕೊಟ್ಟವನಲ್ಲವೇ, 8 ದಿನದೊಳಗಾಗಿ ರಾಮಚಂದ್ರನನ್ನು ಇಲ್ಲಿ ಕರೆತಂದು ರಾವಣಾದಿ ಕಳರನ್ನು ಕೊಂದು ಆಮೇಲೆ ತಂದೆ ತಾಯಿಗಳಾಗಿರುವಂತಹ ನಿಮ್ಮನ್ನು ಒಂದು ಮಾಡುವ ವಿಷಯದಲ್ಲಿ ನಾನು ಮುಂದಾಗ್ತೇನೆ ಅಂತ.
ಹೌದು ತಾಯಿ.
ಹಾಗಾಗಿ ನಿನ್ನ ನಿರೀಕ್ಷೆಯಲ್ಲಿದ್ದೆ.
ಹ್ಮ್
ಹಾಗಿದ್ರೆ ರಾಮನಿಂದ ಆಮಂತ್ರಣ ಬಂದಿದೆ.
ಹೌದು ತಾಯಿ. ಮತ್ತ್ಯಾಕೆ ತಡ?
ವಿಭೀಷಣನ ಪರಿವಾರದವರೆಲ್ಲ ನನ್ನೊಟ್ಟಿಗೆ ಹೋಗುವುದಕ್ಕೆ ಸಿದ್ಧರಾಗಿದ್ದಾರೆ.
ಸಿದ್ಧರಾಗಿದ್ದಾರೆ, ಸಿದ್ಧರಾಗಿದ್ದಾರೆ.
ಅಂದಣವನ್ನೇರಿ ರಾಮನ ಬಳಿಗೆ ಮಹಾಭಾಗ್ಯದ ಕ್ಷಣ.
ಏರ್ಬೇಕು ತಾಯಿ. ಬನ್ನಿ ಹೀಗೆ ಬನ್ನಿ ತಾಯಿ, ಬನ್ನಿ ಬನ್ನಿ.
ಬನ್ನಿ ಮಗನೇ, ಬನ್ನಿ.
ಕನ್ನಡಿಯ ನಿಧಿ ಕೈಗೆ ದೊರಕಿದಂತೆ ದೊರೆದಂತೆ ಸೀತೆ ಬರುವಳು ಎನ್ನುತ್ತ ಕೋತಿಗಳು ಕುಣಿಯುತ್ತಿರೆ, ಕೋತಿಗಳು ಕುಣಿಯುತ್ತಿರೆ. ಆತಪನ ಸುತ ಕಂಡು, ಆತಪನ ಸುತ ಕಂಡು ಕುಣಿದು ಆದು ತಕ್ಷಣ ಅವರ ದಂಡಿಸುತ್ತ, ಆದು ತಕ್ಷಣ ಅವರ ದಂಡಿಸುತ್ತಲೆಂದ.
ಸುಮ್ಮನೆ ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ. ಸೀತೆ ಸೀತೆ ಬರ್ತಾ ಇದ್ದಾಳೆ. ಎಲ್ಲಿ ಹೋದ್ರು ಮಂಗದ್ದೇ ಬುದ್ಧಿ ಅಂತ. ಮಂಗಗಳಲ್ವಾ?
ಸೀತೆ ಭೂಜಾತೆ ಸುನೀತೆ ವಿಖ್ಯಾತೆಯೋ, ಸೀತೆ ಭೂಜಾತೆ ಸುನೀತೆ ವಿಖ್ಯಾತೆಯು ಸಾತಿಶಯದ ಲಜ್ಜೆಯಿಂದ ಖ್ಯಾತ ಗುಣವ್ರಾತ ಸಂಪ್ರೀತ ರಘುಜಾತನ ಆತಳು ಮನೆ ನೋಡಿ ನಮಿಸೇ.
ಸ್ವಾಮಿ ನಮೋ.
ಸಂದುದೇ ನಿನ್ನಿಷ್ಟ ದಂದದಿ ಕಳರಾಣೋ, ಸಂದುದೇ ನಿನ್ನಿಷ್ಟ ದಂದದಿ ಕಳರಾಣೋ, ಕೊಂದು ಬಂಧನವ ತಪ್ಪಿಸಿದೆ, ಕಳರನು ಕೊಂದು ಬಂಧನವ ತಪ್ಪಿಸಿದೆ. ಮುಂದೆ ನಿಮನ ಬಂದ ತೆರದಲ್ಲಿ ಬದುಕು, ಮುಂದೆ ನಿಮನ ಬಂದ ತೆರದಲ್ಲಿ ಬದುಕು, ಸಾಕೆಂದನು ಮುಖವ ವೀಕ್ಷಿಸದೆ.
ಸರ್ವಾಲಂಕಾರ ಭೂಷಿತೆ, ಹೊತ್ತು ತರುವವರು ಬೇರೆ, ಅಂದಣವನ್ನ ಏರಿ ಬರುವವರು ಬೇರೆ. ನಾವು ಯಾವ ಸ್ಥಿತಿಯಲ್ಲಿದ್ದೇವೆ, ನಾವು ಇರಬೇಕಾದದ್ದು ಹೇಗೆ ಎನ್ನುವಂಥ ಔಚಿತ್ಯ ಪ್ರಜ್ಞೆಯನ್ನೇ ಮರೆತು ವ್ಯವಹರಿಸಿದಂತೆ ಕಾಣ್ತಾ ಇದೆ. ರಾವಣಾದಿ ಖಳರನ್ನು ಈಗಾಗಲೇ ಸಂಹಾರ ಮಾಡಿ ಮುಗಿಸಿದ್ದೇನೆ. ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ, ನಿನಗಾಗಿ ಮಾಡಿದ್ದಲ್ಲ. ಇನ್ನು ನೀನು ಮಾಡಬೇಕಾದದ್ದೇನು? ಒಂದೇ ಮಾತಿನಲ್ಲಿ ಹೇಳುವುದಾದರೆ, ನಿನ್ನ ಮನ ಬಂದಂತೆ ಬದುಕುವುದಕ್ಕೆ ನೀನು ಸರ್ವತಂತ್ರ ಸ್ವತಂತ್ರಳಿದ್ದಿ. ಎಲ್ಲಿಗಾದರೂ ಹೋಗು, ದಾನವೇಂದ್ರನಾದಂಥ ವಿಭೀಷಣನ್ನ ಸೇರಿ ಬದುಕು, ವಾನರೇಂದ್ರನಾದಂಥ ಸುಗ್ರೀವನನ್ನ ಸೇರಿಯಾದರೂ ಬದುಕು. ಪ್ರಪಂಚದ ಯಾರ ಮೊರೆ ಹೊಕ್ಕಾದರೂ ಬದುಕಬಹುದು, ಹೋಗು.
ರಾಮ ರಾಮ ರಾಮ.
ಹೀಗೆ ಬೀಳುವುದೇ ದುಷ್ಟನು ತರುವಾಗ ಮೈ ಸೋಕಿದೆ, ತರುವಾಗ ದುಷ್ಟನು ಮೈ ಸೋಕಿದೆ. ಆಗ ನಾನು ಸಹಾಯಗಳಲ್ಲವೇ ಬೆದರುತ್ತ, ಆಗ ನಾನು ಸಹಾಯಗಳಲ್ಲವೇ ಬೆದರುತ್ತ, ಕೂಗಿ ಕಂಗೆಟ್ಟೇನಲ್ಲ, ಕೂಗಿ ಕಂಗೆಟ್ಟೇನಲ್ಲ, ಕಾಯ್ದವರಿಲ್ಲ ಕಾಯ್ದವರಿಲ್ಲ, ಕೂಗಿ ಕಂಗೆಟ್ಟೇನಲ್ಲ.
ಫ್ರೆಂಡ್ಸ್, ಮಂದ ಬೆಳಕಿನಲ್ಲಿ ನಡೆದ ಈ ಸಾಂಪ್ರದಾಯಿಕ ಪ್ರಯೋಗ ಗತಕಾಲದ ದಿನಗಳ ವೈಭವವನ್ನು ಪರಿಚಯ ಮಾಡಿಕೊಟ್ಟಿತಲ್ವಾ? ನಮ್ಮ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.